ಮೊದಲಿಗೆ ತಮ್ಮೆಲ್ಲರ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ಇಷ್ಟು ಅದ್ದೂರಿಯಾದ ಉತ್ಸವಕ್ಕೆ ತಾವು ಕೂಡ ಕಾರಣಕರ್ತರು, ಹಾಗಾಗಿ ಅವ್ರೆಲ್ರಿಗೂ ನಾನೊಂದು thanks ಹೇಳ್ಬೇಕು. ಆದ್ರೆ ಬೇರೆ ಸ್ಟೈಲಲ್ಲಿ ಹೇಳ್ಬೇಕು ಅಂತ ಇದ್ದೀನಿ.
ಯಾವ ಸ್ಟೈಲ್ ಹೇಳ್ತೀಯ? ನಿನ್ ಫೇಮಸ್ ಡೈಲಾಗ್ ಇದೆಯಲ್ಲ ಉಮಾಶ್ರೀ ಮೇಡಮ್ ಇದು, ಅದರಲ್ಲಿ ಹೇಳ್ಬಿಡು.
ಹೇಳ್ಬಿಡ್ಲಾ?
ಹೇಳು.
ಮಗ ಮಕ್ಕಳನ್ನ ಎರುದು ಅಂದ್ರೆ ಮರದಾಗಿನ ಮಾವಿನಕಾಯಿ ಕಿತ್ತಂಗ, ಹೊಟ್ಟಿಂದ ಚುಕ್ ಬಂದ್ ಮ್ಯಾಕಲ್ಲ ಕಣೆ ಮಕ್ಕಳು ನಿಗ ಮಡಗುದು. ಹೊಟ್ಟೆ ಒಳಿಕಿದ್ದಾಗ್ಲೇ ಅವು ತಾನ ಪಾನ ನಿಗ ನಿಡಿ ನೋಡ್ಬೇಕು. ಗೊತ್ತಾಯ್ತೋ ಏನು ಗೊತ್ತಾಯ್ತವ ಪ್ಯಾಸನ ಮುಂಡೆ. ಧರ್ಮಯ್ಯ ಯೋ ಧರ್ಮಯ್ಯ, ನಾಯಿನ ಕರೆದ್ರೆ ಆಡುದದ್ರ ಬಾಲ ಅಂದಂಗೆ ನಿನ್ನ ಗಂಡನ ಕರೆದ್ರೆ ನೀನು ಬಂದೋ ಬಾರೆ. ಮಗಿನೆತ್ ಕೊಟ್ಬಿಟ್ರೆ ಸಂಬಂಧ ತೀರೋಯ್ತು ಅಂದಳು ನೀನೆಯ್ಯ. ಮಗಿನೆತ್ ಕೊಟ್ರು ಸಂಬಂಧ ತೀರುದಿಲ್ಲ ಕಣೆ, ಸಂಬಂಧ ಬೇರೆ. ಬತ್ತೀನ್ ಕಣ್ರಪ್ಪ, ಹುಷಾರು. ಆ ನನ್ ಮಾದಪ್ಪ ಎಲ್ರಿಗೂ ಒಳ್ಳೇದ್ ಮಾಡಿ ಕಣ್ಲ, ಒಳ್ಳೇದ್ ಮಾಡ್ಲಿ.
ಏ ಸೂಪರ್, ಬರ್ಲಿ ಜೋರದ ಚಪ್ಪಾಳೆ.
ಹಲೋ, ನನ್ ಟ್ಯಾಲೆಂಟ್ ಏನು ಅಂತ ನಾನ್ ತೋರಿಸ್ದೆ, ನಿಮ್ ಟ್ಯಾಲೆಂಟ್ ಏನು ಅಂತ ನೀವೇನು ತೋರ್ಸಲ್ವಾ?
ನಾನ್ ಗೊತ್ತಲ್ಲ. Pack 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 pack. Zee ಕನ್ನಡದಲ್ಲಿ ಆನಂದ್ ಗುರೂಜಿ ಹೇಳಿದ್ದಾರೆ.
ಇಷ್ಟು ದೊಡ್ಡ ಇಷ್ಟು ದೊಡ್ಡ ಹಬ್ಬಕ್ಕೆ ನೀನು ಮೀನ್ ಮಾರ್ಕೊಂಡ್ ಬಂದಿದ್ಯಾ?
ಏಯ್, ಅದು ನನ್ನ signature sound.
ಹಂಗ
Pack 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 pack. Zee ಕನ್ನಡದಲ್ಲಿ ಆನಂದ್ ಗುರೂಜಿ ಹೇಳಿದ್ದಾರೆ, ಆಷಾಢ ಕಳೆದು ಶ್ರಾವಣ ಶುರುವಾದ್ರೆ ನನ್ನ ಮಗ ಹೆಂಗ್ ಬರ್ತಾನೆ?
ಏನಂತ? ಹಾ,
ಟಾಪ್ ಅಲ್ಲಿ ಬರ್ತಾನೆ ನೋಡು. ಹಿಂಗೆಲ್ರು ಚಪ್ಪಾಳೆ ತಟ್ತಿದ್ರೆ ಇನ್ನೂ ಟಾಪ್ ಅಲ್ಲಿ ಬರ್ತಿರ್ತೀವಿ, ಗೊತ್ತಾಯ್ತು?
ಏನ್ ಟಾಪಲ್ ಬರತ್ ನಿಮ್ ಪಿಂಡ?
ಯಾಕೆ?
ಕಟ್ಕೊಂಡಿರೋ ಹೆಂಡತಿ ನೆಟ್ಟಗ್ ನೋಡ್ಕೊಳಕ್ ಬರ್ದಿದ್ಮೇಲೆ ಯಾವ ಟಾಪಲ್ ಬಂದ್ರೇನು ಬಾಟಮಲ್ ಬಂದ್ರೇನು?
ಅಯ್ಯೋ, ಯಾಕೆ ಮನೆ ವಿಷಯ ಇಲ್ಲಿ ತೆಗಿತಿದ್ಯಾ?
ಮನೆ ವಿಷಯ ಇಲ್ಲೇ ತೆಗಿಬೇಕು. ಇಲ್ಲಿ ಮರ್ಯಾದೆ ತೆಗೆದ್ರೆ ನಮ್ಮ ಮನೇಲಿ ನೆಟ್ಟಗಿರ್ತೀರ ನೀವು. ನಾಚಿಕೆ ಮಾನ ಮರ್ಯಾದೆ ಏನು ಇಲ್ವೇನ್ರಿ ನಿಮ್ಗೆ?
ಯಾಕೆ?
ಹೋಗ ರಮೇಶ್ ಅಣ್ಣನ್ ನೋಡ್ ಕಲ್ತ್ಕೊಳ್ಳಿ.
ಏನ್ ಏನಕ್ಕೆ ರಮೇಶ್ ಹೆಂಗ್ ನೋಡ್ಕೋತಾನೆ?
ಅವ್ನ ಹೆಂಡತಿನ ಎಷ್ಟ್ ಚೆನ್ನಾಗಿ ನೋಡ್ಕೊತಾನೆ ಗೊತ್ತಾ ಅವನು? ಒಳ್ಳೆ ಮಲ್ಲಿಗೆ ಹೂ ತರ ನೋಡ್ಕೊತಾನೆ.
ಹೌದಾ?
ಹಾ,
ನನ್ಗೂ ನೋಡ್ಕೊಳಕ್ ಆಸೆ, ಆದ್ರೆ ರಮೇಶನ ಬೈತಾನೆ.
ಏ ಅವ್ರ ಹೆಂಡ್ತಿನಲ್ಲ ರೀ, ನನ್ನ ನಂಗ್ ನೋಡ್ಕೊಳ್ಳಿ ಅಂತ ಹೇಳಿದ್ದು.
ಓ, ನಿನ್ನನ್ನ?
ರೀ, ನಂಗೊಂದ್ ಡೌಟು.
ಏನು?
ನಾನ್ ದಿನಾ ಬೆಳಗಡೆ ಮುಂದೆಗೆ ಇದು ಗೇಟ್ ಹತ್ರ ಸಾರಿಸ್ಬೇಕಾದ್ರೆ ಅವನು ಪಕ್ಕದ ಮನೆ ಗೂರಣ್ಣ ಇಲ್ವಾ, ಒಂಥರ ನೋಡ್ಕೊಂಡು ಹೋಗ್ತಾನ್ರಿ ನನ್ನ.
ಹ್ಮ್ ಹ್ಮ್ ಮೋಸ್ಟ್ಲಿ ಅವನು ಗುಜರಿ ಅವನು ಇರ್ಬೇಕು.
ಹಾ,
ಅಂದ್ರೆ ಗುಜರಿ ಐಟಮ್ ಎಲ್ಲ ಎತ್ತಾಕೊಂಡು ಹೋಗೋ ಪ್ಲಾನ್ ಅಲ್ಲಿ ನೋಡ್ತಿರ್ತಾರೆ ಕಣೆ.
ನನ್ನ ಗುಜರಿ ಅಂತ ಇದ್ದೀರಾ?
ಹ, ಯಾಕೆ?
ನೀವೇನ್ ಸಾಚನ? ದಿನ ಕಂಟು ಪೂರ್ತಿ ಕುಡ್ಕೊಂಡ್ ಬರ್ತೀರಲ್ಲ, ನೀವೇನ್ ಸಾಚನ?
ಹ, ಓ, ಅವ್ರು ಮಾರೋದ್ ಯಾಕೆ?
ಯಾಕ್ರೆ ಕುಡಿತೀರಾ? ಲಾಭ ಆಗ್ಲಿ ಅಂತ.
ನಾನು ಅವ್ರಿಗೆ ಲಾಭ ಆಗ್ಲಿ ಅಂತ ಕುಡಿತೀನಿ.
ಅಂದ್ರೆ ಹೆಂಡತಿ ಮಕ್ಕಳು ಬೀದಿಗೆ ಬಂದ್ರು ಪರವಾಗಿಲ್ಲ.
ಏಯ್, ನಾನು ಕುಡಿಲಿಲ್ಲ ಅಂತ ಹೇಳಿದ್ರೆ ಬಾನು ಬಾರ್ ಓನರ್ ಹೆಂಡತಿ ಮಕ್ಕಳೆಲ್ಲ ಬೀದಿಗೆ ಬರ್ತಾರೆ.
ಓಹೋ, ಅಲ್ಲ, ನಾನ್ ನಾನ್ ನಿಮ್ಗೊಂದು ಸಜೆಷನ್ ಕೊಡೋಣ ಅಂತಿದ್ದೀನಿ.
ಏನು?
ನೀವು ದಿನ ಹೆಂಡ ಸರ ಎಲ್ಲ ಕುಡಿತೀರಲ್ಲ, ಅದ್ರ ಬದಲು ಹಾಲ್ ಕುಡೀರಿ.
ಹ್ಮ್ ಹಾಲು ಕುಡಿದ್ರೆ
ಏ ನನ್ನಂಗಿರ್ತೀರ, ಏನ್ ಶಕ್ತಿ
ಅಂದ್ರೆ ಹಾಲು ಕುಡಿದ್ರೆ ಶಕ್ತಿ ಬರತ್ತೆ.
ಬರಲ್ವಾ ಮತ್ತೆ?
ನೀನೀಗ ಡೈಲಿ ಹಾಲು ಕುಡಿತಿದ್ಯಾ?
ಏ ಬೆಳಗ್ಗೆ ಅರ್ಧ ಲೀಟ್ರು, ರಾತ್ರಿ ಅರ್ಧ ಲೀಟ್ರ್ ಕುಡಿತೀನಿ.
ಹಂಗಾದ್ರೆ ನಿಂಗೆ ಶಕ್ತಿ ಇದೆಯಾ?
ಕೇಳಬೇಡ.
ಹಂಗಾದ್ರೆ ನೋಡು, ಅಲ್ಲೊಂದು ಕಂಬ ಕಾಣಿಸ್ತಿದ್ಯಲ್ಲ, ಅದನ್ನ ಹೋಗಿ ಅಲ್ಲಾಡ್ಸು.
ಹಾ ಹಾ ಅಲ್ಲ
ಹಾಲು ಕುಡಿದ್ರೆ ಶಕ್ತಿ ಬರುತ್ತೆ ಅಂದೆಲ್ಲ ಹೋಗಿ ಅದನ್ನ ಅಲ್ಲಾಡ್ಸು.
ಯೋ, ಶಕ್ತಿ ಇದೆ ಅನ್ಬಿಟ್ಟು ಹೋಗಿ ಕಂಬ ಅಲ್ಲಾಡ್ಸಕ್ಕಾಗತ್ತಾ?
ಆಗಲ್ಲ ತಾನೆ?
ಹಾ,
ಅದೇ ನಾವೊಂದು ನೈಂಟಿ ಹೊಡೆದು ಹಿಂಗ್ ನೋಡಿದ್ರೆ ಸಾಕು, ಕಂಬನೆ ಶೇಕಿಟ್ಟು ಪುಷ್ಪವತಿ. ನೋಡು ನಮ್ ಸಂಘದವ್ರೆ, ನೋಡಿ ಹೆಂಗೈತೆ ನಮ್ ಸಂಘ. ಹ್ಮ್ ಫುಲ್ ಸ್ಟ್ರಾಂಗ್, ಗೊತ್ತಾಯ್ತಾ? ಹಂಗೆ ಕುಡಿಯೋದ್ರಿಂದ ಒಳ್ಳೆ ತಾಕತ್ ಬರತ್ತೆ ಅಂತ.
ತಾಕತ್ ಬರುತ್ತೆ.
ಹ್ಮ್
ಸಂಸಾರ ಮಾಡೋ ಜ್ಞಾನ ಇಲ್ಲ, ಒಂದು ಟ್ಯಾಲೆಂಟ್ ಇಲ್ಲ, ಒಂದು ಜನರಲ್ ನಾಲೆಡ್ಜ್ ಇಲ್ಲ, ನೀವೆಲ್ಲ ಗಂಡಸರು.
ನನ್ ಟ್ಯಾಲೆಂಟ್ ಬಗ್ಗೆ ಪ್ರಶ್ನೆ ಮಾಡ್ತೀಯಾ?
ಮತ್ತೆ ಏನ್ ನಿನಗೇನ್ ಗೊತ್ತು, ನನಗೇನ್ ಗೊತ್ತು?
ನನ್ ಟ್ಯಾಲೆಂಟ್ ಏನ್ ತೋರಿಸ್ಬೇಕು ಹೇಳಿ, ಈಗ್ಲೇ ತೋರಿಸ್ತೀನಿ. ನಾನ್ ಜಾದು ಮಾಡ್ತೀನಿ.
ಜಾದು.
ಹಾ, ಜಾದು ಮಾಡ್ಬೇಕಾ? ಆ ಮಿಡ್ಲಲ್ಲಿ ಇವ್ರು ಜಾದು ಮಾಡ್ತಾರೆ, ಓಕೆನಾ?
ಹಾ ಎಸ್,
ಲಾಸ್ಟ್ ಒಂದು ಜಾದು ಮಾಡಿಬಿಡ್ತೀನಿ ನೋಡು. ಈ ಬೆರಳಿದೆಯಲ್ಲ, ಅದನ್ನ ಈ ಕಡೆ ತರ್ತೀನಿ.
ಹಾ ಆ ಕಡೆನಾ?
ಹ್ಮ್ ನೋಡು, ಆಬ್ರಕ ಡಾಬ್ರ ಟಿಶ್.
ಅದೇನಾಗತ್ತೆ? ನಾನೊಂದ್ ಜಾದು ತೋರಿಸ್ಲಾ?
ಹೆಂಗೆ?
ನೋಡಿ, ಕೈ ಇಲ್ಲಿಗ್ ಬರುತ್ತೆ.
ಹ್ಮ್.
ಕಿತ್ತೋದವನೆ.